ಹಾಯ್ ಫ್ರೆಂಡ್ಸ್, ಗೃಹಪಾಕ ಶಾಲೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಮಿಕ್ಸ್ ಮಿಲೆಟ್ಸ್ನ ಮಾಡ್ತಾಯಿದ್ದೀನಿ. ಮೊದಲಿಗೆ ಇದು ಏನಂತ ತಿಳ್ಕೊಂಡ್ಬಿಡೋಣ. ಇದು ಕಿನೋವಾ, ಹಾಗೆ ಇದು ನವಣೆ, ಆಮೇಲೆ ಇದು ಬರಗು ಅಂತ ಕರೀತಾರೆ, ಆಮೇಲೆ ಇದು ಅರ್ಕ, ಆಮೇಲೆ ಇದನ್ನು ಊದಲು ಅಂತ ಕರೀತಾರೆ, ಆಮೇಲೆ ಕೊರಲು ಅಂತ ಕೂಡ ಕರೀತಾರೆ, ಮತ್ತು ಸಾಮೆ, ಇದು ಸಾಮೆ. ಇವೆಲ್ಲವೂ ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ ಅಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ಕೋಬೋದು. ನಾನು ಯಾವಾಗಲೂ ಜೋಳ ಅಥವಾ ರಾಗಿ ಬೀಸಿದರೆ ನಮ್ಮ ಮನೇಲಿ ಜೋಳದ ರೊಟ್ಟಿ, ಜೋಳದ ಮುದ್ದೆ, ಹಾಗೆ ರಾಗಿ ರೊಟ್ಟಿ ಮತ್ತು ರಾಗಿ ಮುದ್ದೆಯನ್ನು ಮಾಡ್ತೀನಿ. ಇದು ಒಂದು ಅರ್ಧ kg packet. ಅದರಲ್ಲಿ ನಾನು 1/4 kg ಅರ್ಧದಷ್ಟಷ್ಟೇ ಹಾಕ್ತಾಯಿದ್ದೀನಿ ನಾನು. ಈ ಜೋಳ ತೊಗೊಂಡಿರೋದು 5 kgಗೆ ಎಲ್ಲ ಸಿರಿಧಾನ್ಯ 1/4 kg 1/4 kgಯನ್ನು ಹಾಕ್ಕೊಳ್ತೀನಿ. ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ತೀನಿ ನಾನು. ಆದಷ್ಟು ಈ ಜೋಳನೂ ಕೂಡ ಒಂದು ಮಿಲೆಟ್ಸ್ ಅಂತಲೇ ಕರೀತಾರೆ, ಸಿರಿಧಾನ್ಯಗಳಲ್ಲಿ ಒಂದಾಗಿರುತ್ತೆ. ಹಾಗೆ ಈ 5-6 ಥರದ ಸಿರಿಧಾನ್ಯಗಳಲ್ಲಿ ಸಾಕಷ್ಟು ಆರೋಗ್ಯಕರವಾಗಿರುವಂಥ ಅಂಶಗಳನ್ನು ಹೊಂದಿದೆ ಅಂತ ಹೇಳ್ಬೋದು ನಾವು. ಈ ಸಿರಿಧಾನ್ಯಗಳಲ್ಲಿ ಕೊಬ್ಬಿನ ಮತ್ತು ಕ್ಯಾಲ್ಸಿಯಂ, ಪ್ರೋಟೀನ್ ಹಾಗೆ ಕೊಬ್ಬಿನ ಅಂಶ ಸಾಕಷ್ಟು ಹೊಂದಿದೆ. ಇದರಲ್ಲಿ ಪ್ರಮುಖ ಖನಿಜಗಳಿಂದ ತುಂಬಿರುವ ಈ ಧಾನ್ಯ ದೇಹಕ್ಕೆ ಪ್ರಯೋಜನಕಾರಿಯಾಗಿದೆ, ಅಂದರೆ ತುಂಬ ಉಪಯೋಗ. ಇದು ಫೈಬರು ಸಮೃದ್ಧವಾಗಿರುತ್ತೆ ಮತ್ತು ಕಡಿಮೆ ಕೊಬ್ಬನ್ನು ಹೊಂದಿರುತ್ತೆ. ಇದು ತೂಕ ಇಳಿಸಲು ಬಹಳ ಸಹಾಯ ಮಾಡುತ್ತದೆ. ಜನರಿಗೆ ಪರಿಪೂರ್ಣ ಆರೋಗ್ಯಕರವಾಗಿರುವಂಥ ಧಾನ್ಯ ಅಂತ ಹೇಳ್ಬೋದು. ಈ ಆರೋಗ್ಯಕರವಾದ ಪೌಷ್ಟಿಕ ಧಾನ್ಯಗಳನ್ನು ದಿನಾಲು ಸೇವನೆ ಮಾಡಿದರೆ ಆರೋಗ್ಯದಲ್ಲಿ ನಮ್ಮ ವ್ಯತ್ಯಾಸಗಳು ಕಾಣಿಸ್ಬರ್ತವೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಈ ರೀತಿ ಎಲ್ಲ ಸಿರಿಧಾನ್ಯ ಮತ್ತು ಜೋಳನ ಹಾಕ್ಕೊಂಡ್ಬಿಟ್ಟು ಫಸ್ಟಿಗೆ ವಾಶ್ ಮಾಡ್ಕೋಬೇಕು. ಈ ರೀತಿ ಕ್ಲೀನಾಗಿ ನೋಡಿ ಎಷ್ಟು ಧೂಳ ಇದೆ. ನಾನು ಯಾವಾಗಲೂ ಈ ರೀತಿ ವಾಶ್ ಮಾಡ್ಕೊಂಡು ಬಿಸಿಲಲ್ಲಿ 1ರಿಂದ 2 ದಿನ, ಬಿಸಿಲು ತುಂಬ ಜಾಸ್ತಿ ಇತ್ತು ಅಂದರೆ 1-2 ದಿನ ಒಣಗಿಸ್ತೀನಿ, ಹಾಗೆ ಕಡಿಮೆ ಇತ್ತು ಅಂದರೆ ಮತ್ತೆ 1-2 ದಿನ ಜಾಸ್ತಿ ಒಣಗಿಸ್ಕೋಬೇಕು. ಆದಷ್ಟು ನೀಟಾಗಿ ಒಣಗಿಸ್ಕೊಳ್ಳಿ. ಎಷ್ಟೊಂದು ಧೂಳ ಇರುತ್ತೆ. ಇದನ್ನೆಲ್ಲ ಮಾಡಿ ಬರೋ ಅಷ್ಟರೊಳಗೆ ಎಲ್ಲ ಕಾಲಲ್ಲಿ ಹಾಕಿರ್ತಾರೆ, ರಸ್ತೆದೆಲ್ಲ ಹಾಕಿರ್ತಾರೆ ಎಲ್ಲ. ಅದಕ್ಕೋಸ್ಕರ ತುಂಬ ಧೂಳ ಇರೋದ್ರಿಂದ ಯಾವಾಗಲೂ ಎಲ್ಲವನ್ನು ನೀವು ವಾಶ್ ಮಾಡಿಕೊಂಡೇ ಮಾಡ್ಕೋಬೇಕು. ಇಲ್ಲಿ ನಾನು 1 kgಯಷ್ಟು ಅಕ್ಕಿಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿಯನ್ನು ಕೂಡ ವಾಶ್ ಮಾಡಿ ನಾನು ಒಣಗಿಸ್ಕೊಂಡಿರೋದು. ಎಲ್ಲದನ್ನು ಮಿಕ್ಸ್ ಮಾಡಿ ಒಂದು ಬಾಕ್ಸಿಗೆ ಹಾಕ್ಕೊಂಡು ಇದನ್ನು ಜೋಳದ ಹಿಟ್ಟನ್ನು ಯಾವ ರೀತಿಯಾಗಿ ಬೀಸ್ತೀರಲ್ವ, ಸೊ ಅದೇ ರೀತಿ ಬೀಸಲಿಕ್ಕೆ ನಾನು ಕೊಡ್ತೀನಿ. ಇದು ಒಂದು 2ರಿಂದ 3 ತಿಂಗಳು ನಮಗೆ ಆಗುತ್ತೆ. ನಾನು ಇದೇ ರೀತಿ ರಾಗಿದನ್ನು ಕೂಡ ಮಾಡಿದ್ದೀನಿ. ಸೊ ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ.
ಈ ರೀತಿ ದಿನ ಸೇವನೆ ಮಾಡಿದರೆ ನೀವು ಬೇಕಿದ್ದರೆ ನೋಡಿ, ನಿಮ್ಮ ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸಗಳು ಕಾಣಿಸುತ್ತೆ. ತುಂಬ ನಿಶಕ್ತಿ ಅಂತ ಅನಿಸೋರಿಗೆ ಶಕ್ತಿ ಅಂತ ಅನಿಸುತ್ತೆ. ಈಗ ಇದನ್ನು ಬೀಸ್ಕೊಂಡು ನಾನು ಒಂದು ಬಾಕ್ಸಿಗೆ ಸಾಣಿ ಅಂದರೆ ಜರಡಿ ಹಿಡಿದ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಈ ರೀತಿ ಸ್ಟೀಲಿನ ಡಬ್ಬದಲ್ಲಿ ಹಾಕಿ ಇಟ್ಕೊಳ್ತೀನಿ ನಾನು. ಇವಾಗ ಇದನ್ನು ಮೊದಲಿಗೆ ನಾನು ರೊಟ್ಟಿಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ. ರೊಟ್ಟಿ ಅಂತೂ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಊಟ ಮಾಡ್ತಾರೆ. ಸೊ ಈ ರೀತಿ ರೊಟ್ಟಿ ಜೋಳದ ಹಿಟ್ಟಿನ ಜೊತೆನೇ ಸ್ವಲ್ಪ ಸಿರಿಧಾನ್ಯ ಡೈಲಿ ಡೈಲಿ ನಾವು ಊಟ ಮಾಡ್ತಾ ಬಂದರೆ ಒಳ್ಳೆಯದು. ಮನೇಲಿ ಕೆಲವೊಂದು ಸಾರಿ ಸಿರಿಧಾನ್ಯದ ಬಗ್ಗೆ ಅದರದ್ದು ಏನಾದರೂ ಮಾಡಿದರೆ ಮಕ್ಕಳು ಇಷ್ಟಪಡ್ತಿರಲ್ಲ, ತಿನ್ಲಿಕ್ಕೆ ಆಗ್ತಿರಲ್ಲ. ಹಾಗೆ ಕೆಲವೊಬ್ಬರಿಗೆ ರೆಸಿಪಿ ಕೂಡ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಜೋಳದಲ್ಲಿ ಅಥವಾ ರಾಗಿಯಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಬಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಜರಡಿ ಹಿಡಿದ್ರೆ ಅದ್ರ ಮೇಲ್ಗಡೆ ಎಲ್ಲ ತರಿ ಅನ್ನೋದೇನು ಬರುತ್ತೆ ಅದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ಇವಾಗ ನಾನು ಜೋಳದ ರೊಟ್ಟಿನ ಯಾವ ರೀತಿಯಾಗಿ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಕಪ್ ನೀರನ್ನು ಹಾಕ್ಕೊಳ್ತೀನಿ. ಹಾಕ್ಕೊಂಡ್ಬಿಟ್ಟು ನೀರು ಸ್ವಲ್ಪ ಬಿಸಿ ಆಗಬೇಕು, ಉಗುರು ಬೆಚ್ಚಗಾಗಬೇಕು ಅಷ್ಟೇ. ತುಂಬ ಜಾಸ್ತಿ ಬಿಸಿ ಆದರೆ ಜಿಗಿಟು ಮಾಡಲಿಕ್ಕಾಗೋದಿಲ್ಲ, ಗಂಟು ಗಂಟಾಗುತ್ತೆ. ಅದಕ್ಕೋಸ್ಕರ ಮೊದಲಿಗೆ ನೀವು ಸ್ವಲ್ಪ ಬಿಸಿ ಆದ ನಂತರ ನೀವು ಎಷ್ಟು ರೊಟ್ಟಿ ಮಾಡ್ತೀರಲ್ವ, ಸೊ ಅಷ್ಟನ್ನು ಹಿಟ್ಟನ್ನು ಹಾಕ್ಕೋಬೇಕು. ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಹಿಟ್ಟು ಒಂದು ಅರ್ಧ ಕಪ್ಪು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಇದನ್ನು ಬಿಡದೇ ಕೈ ಆಡಿಸ್ತಾ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ, ಸ್ವಲ್ಪ ಉಗುರು ಬೆಚ್ಚಗಾಗಿದೆ ಅಷ್ಟೇ. ಉಗುರು ಬೆಚ್ಚಗಾದ ತಕ್ಷಣ ನಾನು ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ನ ಮಾಡ್ತಾ ಹೋಗ್ತೀನಿ. ನೀವು ಬೇಕಿದ್ದರೆ ಒಂದು ಸರಿ ಟ್ರೈ ಮಾಡಿ ನೋಡಿ. ಒಂದು ತಿಂಗಳು ನೀವು ಜೋಳ ಬೀಸುವಾಗ ಈ ರೀತಿ ಸಿರಿಧಾನ್ಯ ಹಾಕಿ ಮಾಡಿದರೆ ಆದಷ್ಟು ಹೆಲ್ದಿ ಅಂತ ಅನಿಸುತ್ತೆ. ಮೂಳೆಗಳಿಗೆ ತುಂಬ ಒಳ್ಳೆಯದು, ಸಾಕಷ್ಟು ಪೌಷ್ಟಿಕಾಂಶಗಳನ್ನು ಹೊಂದಿರುತ್ತೆ. ಹಾಗೆ vitamin B, vitamin 2, vitamin B2, B3 ಇರುತ್ತೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚು ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಹಾಗೆ ಅದಕ್ಕಿಂತ ಹೆಚ್ಚು ಅನ್ಬೇಕಂದ್ರೆ ಇದರಲ್ಲಿ ನಾರಿನ ಅಂಶ ತುಂಬ ಹೇರಳವಾಗಿರೋದ್ರಿಂದ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗೋದಿಲ್ಲ, ಮಲಬದ್ಧತೆ ಈ ರೀತಿ ಪ್ರಾಬ್ಲಮ್ಸ್ ಆಗೋಲ್ಲ. ಆಮೇಲೆ ಏನಾಗುತ್ತೆ ಅಂದರೆ ಓವರ್ ಈಟಿಂಗ್ ಯಾರು ಮಾಡ್ತಿರ್ತಾರಲ್ವ, ಸೊ ಅಂಥವ್ರಿಗೆ ಕೂಡ ಒಂದು ಬೆಸ್ಟ್ ಅಂತ ಹೇಳ್ಬೋದು. ಇದು ಜಾಸ್ತಿ ತಿನ್ಲಿಕ್ಕೆ ಅನಿಸೋದಿಲ್ಲ, ಒಂದು ಎರಡು ರೊಟ್ಟಿ ತಿಂದರೆ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ. ಅದರಿಂದ ನಮ್ಮ ತೂಕ ಇಳಿಸಲಿಕ್ಕೆ ಕೂಡ ಸಹಾಯ ಮಾಡುತ್ತೆ. ಆಮೇಲೆ ಮೂಳೆಗಳಿಗೂ ಕೂಡ, ರಟ್ಟೆಗಳಿಗೆ, ಮೂಳೆಗಳಿಗೆ ತುಂಬ ಹೆಲ್ದಿ ಅಂತ ಹೇಳ್ಬೋದು. ಮಕ್ಕಳಿದ್ದರೆ ಯಾವಾಗೂ ನೀವು ಅನ್ನ ಕೊಡೋ ಬದಲು ಈ ರೀತಿ ರೊಟ್ಟಿಯನ್ನೇ ಊಟ ಮಾಡಿಸ್ತಾ ಬಂದರೆ ಅವರು ಎಲ್ಲ ಬೆಳವಣಿಗೆ ಇರುತ್ತಲ್ವ ಅವ್ರ ದೇಹ, ಸೊ ಅದಕ್ಕೆಲ್ಲದಕ್ಕೂ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ನಾನು ಯಾವಾಗಲೂ ನಮ್ಮ ಮನೆಯಲ್ಲಿ ನಾನು ಇದೇ ರೀತಿಯಾಗಿ ಫಾಲೋ ಮಾಡ್ತೀನಿ. ಇದೇ ಅಡುಗೆಯನ್ನು ನನ್ನ ಮಗನಿಗೂ ಕೂಡ, ಹಾಗೆ ನಮ್ಮ ಹಸ್ಬೆಂಡು ನಾವು ಕೂಡ ನಾವು ಇದೇ ರೀತಿ ರೊಟ್ಟಿಯನ್ನೇ ಊಟ ಮಾಡೋದು.
ಅನ್ನ ಕಡಿಮೆ, ತುಂಬ ಕಡಿಮೆ, ಒನ್ ಟೈಮ್ ಅಷ್ಟೇ. ಮಧ್ಯಾಹ್ನ ಏನಾದರೂ ಮಗನಿಗೆ ಅನ್ನ ಮಾಡಿದಾಗ ನಾವು ಊಟ ಮಾಡ್ತೇವೆ ಅಷ್ಟೇ. ಅದು ನಮ್ಮ ಹಸ್ಬೆಂಡ್ ಯಾವಾಗಲೂ ಅವರು ಬಾಕ್ಸಿಗೆ ತೊಗೊಂಡೋಗ್ಬೇಕಿದ್ರೆ ರೊಟ್ಟಿನೇ ತೊಗೊಂಡೋಗ್ತಾರೆ. ನೈಟ್ ಬಂದ ಮೇಲೂ ಕೂಡ ಅವರು ರೊಟ್ಟಿಯನ್ನೇ ಊಟ ಮಾಡ್ತಾರೆ. ನೋಡಿ, ಈ ರೀತಿಯಾಗಿ ಮೇಲ್ಗಡೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಜಿಗುಟನ್ನ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಎತ್ತಿಟ್ಬಿಡಬೇಕು. ತಣ್ಣಗಾದ ನಂತರ ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದು ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಜೋಳದ ರೊಟ್ಟಿ ಯಾರು ಮಾಡ್ತಾರೆ ಅವರಿಗೆ ಈ ಮೆಥಡ್ ಅಂತೂ ಈಸಿಯಾಗಿ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ರೊಟ್ಟಿ ನಿಮಗೆ ಮಾಡಲಿಕ್ಕೆ ಬರಬೇಕು, ಆ ಹದಕ್ಕೆ ನಾದ್ಕೊಳ್ಳಿ. ಎಲ್ಲರೂ ಒಂದೇ ರೀತಿಯಾಗಿ ಮಾಡಲಿಕ್ಕೆ ಟ್ರೈ ಬರೋದಿಲ್ಲ. ಕೆಲವೊಬ್ಬರಿಗೆ ಗಟ್ಟಿಯಾಗಿರಬೇಕು, ಕೆಲವೊಬ್ಬರಿಗೆ ಹಾಗೆ ಸ್ಮೂತಾಗಿದ್ದರೆ ರೊಟ್ಟಿಯನ್ನು ಮಾಡ್ತಾರೆ, ಕೆಲವೊಬ್ಬರಿಗೆ ಬರೋದೇ ಇಲ್ಲ ರೊಟ್ಟಿ ಮಾಡಲಿಕ್ಕೆ. ಅಂಥವ್ರಿಗೆ ಈ ರೀತಿ ಫಾಲೋ ಮಾಡ್ಕೊಳ್ಳಿ. ನೋಡಿಕೊಂಡು ಸ್ಮೂತಾಗಿ ಕಲಿಸ್ಕೊಂಡು ಲಟ್ಟಿಸ್ಕೊಳ್ಬೋದು ಅಥವಾ ಬಡಿಬೋದು ರೊಟ್ಟಿಯನ್ನು. ನಾನು ಈ ರೀತಿ ಒಂದು ಸಣ್ಣ ಗಾತ್ರದಲ್ಲಿ ಉರುಳೆಯನ್ನು ತೊಗೊಂಡ್ಬಿಟ್ಟು ನಾನು ಒಂದು ಸ್ವಲ್ಪ ಬಡಿತೀನಿ. ಅದಾದ ನಂತರ ತುಂಬ ಆವಾಜ್ ಸೌಂಡ್ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ನಾನು ಲಟ್ಟಿಸ್ತೀನಿ. ಆದಷ್ಟು ಲಟ್ಟಿಸೋರು ಏನು ಮಾಡಿರಿ ಅಂದರೆ, ಈ ಏನು ಲಟ್ಟಿಸೋದೇನಿರುತ್ತಲ್ವ, ಸೊ ಅದಕ್ಕೆ ನೀವು ಒಂದು ಪ್ಲಾಸ್ಟಿಕ್ನ ಸುತ್ಕೊಂಡ್ಬಿಡಿ. ಪ್ಲಾಸ್ಟಿಕ್ ಹಾಳೆಯನ್ನು ಸುತ್ತಕೊಂಡು ಈ ರೀತಿ ಲಟ್ಟಿಸಿದರೆ ಅದು ಅಂಟೋದಿಲ್ಲ, ಹಾಗೆ ರೊಟ್ಟಿ ಕೂಡ ಕಿತ್ತೋಗೋದಿಲ್ಲ. ಈ ಟಿಪ್ನ ನೀವು ಫಾಲೋ ಮಾಡಿ. ಚಪಾತಿ ಮಾಡ್ತೀರಲ್ವ, ಸೊ ಅದೇ ರೀತಿಯಾಗಿ ನಾನು ಲಟ್ಟಿಸ್ತೀನಿ. ಹಾಗೆ ಸ್ವಲ್ಪ ದೊಡ್ಡದಾಗಿ ಕೂಡ ರೊಟ್ಟಿನ ಮಾಡ್ತೀನಿ, ಚಿಕ್ಕದಾಗಿ ಮಾಡೋದಿಲ್ಲ ನಾನು. ನನಗೆ ರೊಟ್ಟಿಯನ್ನು ಈಸಿಯಾಗಿ ಮಾಡೋದ್ರಿಂದ ನಾನು ತುಂಬ ದಪ್ಪನೂ ಮಾಡಲ್ಲ, ತೆಳುವಾಗಿ ಮಾಡ್ತೀನಿ, ಹಾಗೆ ದೊಡ್ಡದಾಗಿ ಮಾಡ್ತೀನಿ ರೊಟ್ಟಿನ. ಈ ರೀತಿ ಮಾಡಿಕೊಂಡು ನಾರ್ಮಲಿ ಜೋಳದ ರೊಟ್ಟಿಯನ್ನು ಯಾವ ರೀತಿ ಬೇಯಿಸ್ತೀರಲ್ವ, ಸೊ ಅದೇ ರೀತಿ ನೋಡಿ ಈ ರೊಟ್ಟಿ ಊಟ ಮಾಡಿ ನೋಡಿ ಎಷ್ಟು ಸ್ಮೂತಾಗಿರುತ್ತೆ ಅಂದರೆ ಈ ರೀತಿ ಫಾಲೋ ಮಾಡಬೇಕು. ಮೊದಲು ಜಿಗಿಟು ಮಾಡ್ಕೋಬೇಕು, ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೀವು ಜಿಗಿಟಿನಲ್ಲೇ ಈ ರೀತಿ ರೊಟ್ಟಿ ಮಾಡಿದರೆ ತುಂಬ ಅಂದರೆ ತುಂಬಾ ಸ್ಮೂತು, ನಿಮಗೆ ಒಂಥರ ಹೂವಿನ ಥರ ರೊಟ್ಟಿ ಅಂತ ಅನಿಸುತ್ತೆ, ಅಷ್ಟು ಸ್ಮೂತಾಗಿ ಬರುತ್ತೆ. ಆಮೇಲೆ ರೊಟ್ಟಿ ಕೂಡ ಚೆನ್ನಾಗಿ ಉಬ್ಬುತ್ತೆ. ಈ ರೀತಿ ಜಿಗಿಟು ಮಾಡಿಕೊಂಡು ಸ್ಮೂತಾಗಿ ಹಿಟ್ಟನ್ನು ಕಲಿಸ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಾಗಿರುತ್ತೆ. ತಿನ್ನಲಿಕ್ಕೂ ಕೂಡ ಏನಾದ್ರು ಲಂಚ್ ಬಾಕ್ಸಿಗೆ ಏನಾದರೂ ಕಟ್ಟಬೇಕು ಅಂದರೆ ಅಥವಾ ಎಲ್ಲಿಗಾದರೂ ಹೊರಗಡೆ ಹೊಂಟಾಗ ರೊಟ್ಟಿ ಮಾಡ್ಕೋಬೇಕು ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಆದರೆ ಕಟಕ್ ರೊಟ್ಟಿ ಮಾಡಿ ತಿನ್ನೋರಿಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೋಬೇಕಾಗುತ್ತೆ. ಜಿಗಿಟಿನಲ್ಲೇ ಮಾಡಿದರೆ ಅಷ್ಟು ಕಟಕ್ ರೊಟ್ಟಿ ಆಗೋದಿಲ್ಲ. ಹಿಟ್ಟು ಜಿಗಿಟಿಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೋಬೇಕು. ನೋಡಿ, ಈ ರೀತಿಯಾಗಿ ಎಷ್ಟು ನೀಟಾಗಿ ಉಬ್ಬಿ ಬರ್ತಾಯಿದೆ ರೊಟ್ಟಿ ಅಂತ. ನಾನು ಈ ರೀತಿಯಾಗಿ ಎಲ್ಲದ ರೊಟ್ಟಿ ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ತೀನಿ. ಹಾಗೆ ತುಂಬ ಆರೋಗ್ಯಕರ ಅಂತಲೇ ಹೇಳ್ಬೋದು ನಾನು. ಮತ್ತೆ ಒಂದು ರೊಟ್ಟಿನ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ಳಿ ಯಾವ ರೀತಿಯಾಗಿರುತ್ತೆ ಅಂತ.
ಯಾರ ಮನೆಯಲ್ಲಿ ಜೋಳದನ್ನ ಊಟ ಮಾಡಲ್ಲಲ್ವ, ಸೊ ಅವರು ಅಟ್ಲೀಸ್ಟ್ ವಾರದಲ್ಲಿ ಒಂದು 3 ದಿನ 4 ದಿನನಾದರೂ ಟ್ರೈ ಮಾಡಿ ನಿಮ್ಮ ಆರೋಗ್ಯದಲ್ಲಿ ನೀವೇ ನೋಡ್ತೀರಾ ಎಷ್ಟೊಂದು ಬದಲಾವಣೆಗಳು ಕಾಣಿಸುತ್ತೆ ಅಂತ. ಆದಷ್ಟು ಜಾಸ್ತಿ ಎಲ್ಲ ಅನ್ನನೇ ತಿಂತಿರ್ತಾರೆ, 2 ಹೊತ್ತು 3 ಹೊತ್ತು ಅನ್ನನೇ ತಿಂತಿರ್ತಾರೆ. ಸೊ ಅಂಥವರು ಒಂದು ಟೈಮ್ ರೊಟ್ಟಿ ಊಟ ಮಾಡಿ, ಒಂದು ಟೈಮ್ ಅನ್ನನ ಊಟ ಮಾಡಿ. ಅಂದರೆ ಹೆಲ್ತ್ is best ಅಲ್ವಾ. ನಾವು ಚೆನ್ನಾಗಿದ್ದರೆ, ನಾವು ಗಟ್ಟಿಯಾಗಿದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು, ದುಡಿಲಿಕ್ಕೂ ಕೂಡ ಶಕ್ತಿ ಇರುತ್ತೆ, ಹಾಗೆ ಏನಾದರೂ ಮಾಡ್ಕೋಬೋದು. ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಮ್ಮ ದೇಹನ, ನಮ್ಮ ಆರೋಗ್ಯನ ನಾವು ಕರೆಕ್ಟಾಗಿ ಇಟ್ಕೋಬೇಕು ಅಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅನ್ನ ತಿಂದರೆ ಏನು ಒಳ್ಳೆಯದಲ್ಲ ಅಂತ ಏನಲ್ಲ, ಆದರೆ ಅನ್ನಕ್ಕಿಂತ ರೊಟ್ಟಿ ಬೆಸ್ಟ್ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಾವು ಅನ್ನ ತಿನ್ನೋದೇ ಇಲ್ಲ, ರೊಟ್ಟಿ ಅಷ್ಟೇ ತಿಂತೀವಿ ಅಂತ ಏನಲ್ಲ, ನಾವು ಅನ್ನನೂ ಕೂಡ ಊಟ ಮಾಡ್ತೀವಿ, ಅದ್ರ ಜೊತೆ ಜೊತೆ ರೊಟ್ಟಿಯನ್ನು ಕೂಡ ಊಟನ ಮಾಡ್ತೀವಿ. ಆದರೆ ಅನ್ನ ರೇರು, ಯಾವಾಗಾದರೂ ಒಂದು ಸರಿ, ಇಲ್ಲ 3 ಟೈಮ್ ಊಟದಲ್ಲಿ 1 ಟೈಮ್ ಅನ್ನ ಇಟ್ಟಿರ್ತೀನಿ ಅಷ್ಟೇ. ಈ ರೀತಿ ಮಾಡ್ಕೊಳ್ತೀನಿ ನಾನು. ನೋಡಿ, ಈ ರೀತಿ ಎಲ್ಲ ರೊಟ್ಟಿನೂ ಎಷ್ಟು ಸ್ಮೂತಾಗಿ ಬಂದಿದೆ ಅಂದರೆ ಸಖತ್ತಾಗಿ ರೊಟ್ಟಿ, ಒಂದು ರೊಟ್ಟಿನೂ ಗಟ್ಟಿಯಾಗಿಲ್ಲ, ಸ್ಮೂತಾಗಿ ಚಿಕ್ಕ ಮಕ್ಕಳು ಕೂಡ ಆರಾಮಾಗಿ ಊಟ ಮಾಡ್ಕೋಬೋದು. ಹಾಗೆ ಬಾಕ್ಸ್ಲಿಗೆ ಕಟ್ಟಲಿಕ್ಕೆ ಕೂಡ ಏನು ಗಟ್ಟಿ ಅಂತ ಅನಿಸಲ್ಲ, ಆಮೇಲೆ ತಿನ್ನಲಿಕ್ಕೂ ಸರಿ ಅಂತ ಅನಿಸ್ತಿರಲ್ಲ. ಕೆಲವೊಂದು ಸರಿ ಬಾಕ್ಸಿಗೆಲ್ಲ ಕಟ್ಟಿದ ಮೇಲೆ ಬೆಳಗ್ಗೆ ಮಾಡಿದ ರೊಟ್ಟಿ ಮಧ್ಯಾಹ್ನ ತಿನ್ಲಿಕ್ಕೆ ಸರಿ ಅನಿಸಲ್ಲ, ಆ ರೀತಿ ಏನು ಅನಿಸಲ್ಲ. ನೀವು ಬಿಸಿ ರೊಟ್ಟಿ ತಿನ್ನುವಾಗ ಯಾವ ರೀತಿ ಫೀಲ್ ಆಗುತ್ತೋ ಅದೇ ರೀತಿ ಫೀಲ್ ಆಗುತ್ತೆ. ಇವಾಗ ಸ್ವಲ್ಪ ಜೋಳದ ಮುದ್ದೆಯನ್ನು ಮಾಡೋದು ಕೂಡ ಹೇಳ್ಕೊಡ್ತೀನಿ. ಮೊದಲಿಗೆ ಹೇಳ್ಬಿಡ್ತೀನಿ, ನನಗೆ ಮುದ್ದೆ ಅಷ್ಟು ಸರಿಯಾಗಿ ಮಾಡಲಿಕ್ಕೆ ಬರೋದಿಲ್ಲ, ಅಂದರೂ ಕೂಡ ಟ್ರೈ ಮಾಡ್ತೀನಿ. ಆದರೆ ನನಗೆ ಮುದ್ದೆ ಅಂದರೆ ತುಂಬ ಇಷ್ಟ ಊಟ ಮಾಡಲಿಕ್ಕೆ. ನಮ್ಮ ತಾಯಿಯವರು ಯಾವಾಗೂ ಮುದ್ದೆ ಮಾಡ್ತಿದ್ರು, ನಾವು ನಮ್ಮ ಮನೇಲಿ ಮುದ್ದೆ ಊಟ ಮಾಡ್ತಾಯಿದ್ವಿ ತಾಯಿ ಮನೇಲಿ. ಸೊ ಈ ಗಂಡ ಮನೆಗೆ ಬಂದಮೇಲೆ ಅವ್ರ ಮನೇಲಿ ಯಾರೂ ಮುದ್ದೆ ಊಟ ಮಾಡಲ್ಲ, ರೊಟ್ಟಿನೇ ಊಟ ಮಾಡೋದು. ಅದಕ್ಕೋಸ್ಕರ ಮುದ್ದೆ ಕಡಿಮೆ, ನಾವು ಮನೆಯಲ್ಲಿ ಕೂಡ ಮಾಡ್ತಾ ಇರಲಿಲ್ಲ, ನಮ್ಮ ತಾಯಿ ಮಾಡಿಕೊಡ್ತಿದ್ರು, ನಾವು ಊಟ ಮಾಡ್ತಿದ್ವಿ. ಆದರೆ ಇವಾಗ ನಾವೇ ಮಾಡ್ಕೋಬೇಕಲ್ವ, ಅದಕ್ಕೆ ಸ್ವಲ್ಪ ನನಗೆ ಗೊತ್ತಾಗಲ್ಲ ಎಷ್ಟು ಹಿಟ್ಟು ಹಾಕಬೇಕು ಏನಂತ ಗೊತ್ತಾಗಲ್ಲ. ಆದರೂ ಒಂದು ಸರಿ ಟ್ರೈ ಮಾಡಿದ್ದೀನಿ. ಸೊ ಅಷ್ಟು ನೀಟಾಗೇನೂ ಆಗಿರಲಿಲ್ಲ, ಆದರೆ ಸರಿಯಾಗಿ ಬೆಂದಿತ್ತು ಮಾತ್ರ, ಸರಿಯಾಗಿ ಬೆಂದಿತ್ತು, ಆದರೆ ನೀಟಾಗಿ ಮುದ್ದೆ ಬಂದಿರಲಿಲ್ಲ. ಇದೇ ರೀತಿ ಜಿಗಟು ಯಾವ ರೀತಿ ಮಾಡ್ಕೊತಿರಲ್ಲ ಅದೇ ರೀತಿ ಸ್ವಲ್ಪ ಕಡಿಮೆ ಹಿಟ್ಟನ್ನು ಹಾಕ್ಕೋಬೇಕು ಅಷ್ಟೇ. ಹಿಟ್ಟನ್ನು ಕಡಿಮೆ ಹಾಕ್ಕೊಂಡು ಕುದಿಸ್ಕೋಬೇಕು. ಈ ರೀತಿ ತನ್ನಷ್ಟಕ್ಕೆ ತಾನೇ ಗಟ್ಟಿಯಾಗಿ ಹೋಗ್ತಾ ಇರುತ್ತೆ. ಗಟ್ಟಿಯಾಗಿ ಆದ ನಂತರ ಇದು ಆದಮೇಲೆ ಇಲ್ಲಿವರೆಗೂ ನನಗೆ ನೀಟಾಗಿ ಬರುತ್ತೆ. ಇದು ಆದಮೇಲೆ ಮತ್ತೆ ಒಂದು ಸಾರಿ ಹಿಟ್ಟನ್ನು ಮಿಕ್ಸ್ ಮಾಡಿ ತಿರುಗಿಸ್ತಾರೆ. ಸೊ ಆ ಟೈಮಲ್ಲಿ ನಂದು ಯಾವಾಗಲೂ ಮಿಸ್ಟೇಕ್ ಆಗಿರುತ್ತೆ ಸ್ವಲ್ಪ. ಇದಾದ ತಕ್ಷಣ ಸ್ವಲ್ಪ ಬೇಯಲಿಕ್ಕೆ ಸೈಡಲ್ಲಿ ಬೇಯಲಿಕ್ಕೆ ಇಡಬೇಕು, ಸಿಮ್ಮಲ್ಲಿಡಿ. ಆದಷ್ಟು ಈ ರೀತಿ ಸ್ಟೀಲಿನ ಪಾತ್ರೆನ ತೊಗೋಬೇಡಿ, ಸ್ವಲ್ಪ ತಳ ದಪ್ಪ ಇರುತ್ತೆ ತೊಗೊಳ್ಳಿ. ಯಾಕಂದರೆ ಇದು ಚಿಕ್ಕದಾಗಿರೋದ್ರಿಂದ ನಾನು ಸ್ವಲ್ಪ ಮುದ್ದೆ, ಒಂದೇ ಮುದ್ದೆ ಮಾಡಲಿಕ್ಕೋಸ್ಕರ ಚಿಕ್ಕದು ತೊಗೊಂಡೆ. ಆದರೆ ಇದು ತಳ ಸ್ವಲ್ಪ ತೆಳುವಾಗಿರೋದ್ರಿಂದ ಸ್ವಲ್ಪ ಹೊತ್ತುತ್ತಾ ಇತ್ತು ಅಷ್ಟೇ. ಈ ಟೈಮಲ್ಲಿ ಸ್ವಲ್ಪ ಹಿಟ್ಟನ್ನು ಕಡಿಮೆ ಮಿಕ್ಸ್ ಮಾಡ್ಕೋಬೇಕಿತ್ತು. ಇಲ್ಲಿ ನಾ ಹಾಕಿದ್ದು ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ. ಆಮೇಲೆ ತುಂಬ ಸ್ವಲ್ಪ ಗಟ್ಟಿ, ತುಂಬ ಗಟ್ಟಿ ಆಯಿತು ಇದು ಮಾಡಲಿಕ್ಕೆ ಹೋಗಿ ನಾನು. ಸೊ ಓಕೆ, ಪರವಾಗಿಲ್ಲ, ಆದರೆ ಸರಿಯಾಗಿ ಬೆಂದಿತ್ತು. ನಾನು ಊಟ ಮಾಡಿದೆ. ಸ್ವಲ್ಪ ತಳ ಕೂಡ ಹಿಡಿದಿತ್ತು ಅಷ್ಟೇ. ನನಗೆ ಮುದ್ದೆ ತಟ್ಟಲಿಕ್ಕೆ ಅದು ಒಂದು ಬಟ್ಲು ಟೈಪ್ ಇರುತ್ತಲ್ವ, ಸೊ ಆ ಥರದ್ದೇನಿಲ್ಲ. ಅದಕ್ಕೆ ನಾನು ಒಂದು ಬೌಲಿಗೆ ಹಾಕ್ಕೊಂಡ್ಬಿಟ್ಟು ಮುದ್ದೆಯನ್ನು ತಟ್ಕೊಳ್ತಾ ಇದ್ದೀನಿ ಅಷ್ಟೇ. ಈ ರೀತಿ ನೀವು ಮುದ್ದೆ ಮಾಡ್ಲಿಕ್ಕೆ ಬಂದರೆ ಈಸಿಯಾಗಿ ಮಾಡ್ಕೋಬೋದು, ಇದೇ ಹಿಟ್ಟಲ್ಲಿ ಮಾಡ್ಕೋಬೋದು. ಮುದ್ದೆ ಇಲ್ಲ ಅಂದರೆ ಪರವಾಗಿಲ್ಲ, ನೀವು ಗಂಜಿಯನ್ನು ಕೂಡ ಈ ರೀತಿ ಮಾಡ್ಕೊಂಡು ಕುಡಿಬೋದು. ಈಗ ರಾಗಿ ಗಂಜಿ ಈ ರೀತಿ ಎಲ್ಲ ಮಾಡ್ತಿರಲ್ವ, ಸೊ ಇದರಲ್ಲೇ ಮಾಡಿಕೊಂಡು ಕುಡಿಬೋದು. ಹಾಗೆ ರೊಟ್ಟಿಯನ್ನು ಕೂಡ ಮಾಡ್ಬೋದು. ಇದು ಎಲ್ಲದಕ್ಕೂ ಬೆಸ್ಟು. ಅಂದರೆ ಈ ಹಿಟ್ಟು ರೊಟ್ಟಿ ಮಾಡಲಿಕ್ಕೂ ಬೆಸ್ಟು, ಗಂಜಿ ಕುಡಿಲಿಕ್ಕೂ ಬೆಸ್ಟು ಅಂತ ಹೇಳ್ಬೋದು. ನಾನು ಅಂದರೆ ಈ ರೀತಿ ಮಾಡ್ಕೊಂಡಿದ್ದೀನಿ ಮುದ್ದೆನ. ಮುದ್ದೆ ಮಾಡಿಕೊಂಡು ತರಕಾರಿ ಮತ್ತು ಬೇಳೆ ಹಾಕಿ ಸಾರನ್ನ ಸರ್ವ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಈ ವಿಡಿಯೋಸ್, ಈ ರೆಸಿಪಿ, ಈ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಹೊಸ ಇಂಟ್ರೆಸ್ಟಿಂಗ್ ರುಚಿಯಾಗಿರುವಂಥ ಅಡುಗೆಯೊಂದಿಗೆ ಸಿಗ್ತೀನಿ. Thank you for watching. Thank you. Bye.